ಸ್ನೇಹಿತರೆ ನಮಸ್ಕಾರ. ಮಕ್ಕಳ ಭಾಗವಹಿಸುವಿಕೆಯನ್ನು ಹೆಚ್ಚಿಸ್ತಕ್ಕಂಥ, ಕಲಿಕೆಯನ್ನು ಪರಿಣಾಮಕಾರಿ ಮಾಡ್ತಕ್ಕಂಥ ನೂತನ ಬೋಧನಾ ವಿಧಾನಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಈ ಸರಣಿಯಲ್ಲಿ ಮೂರನೆಯ ಒಂದು ಬೋಧನಾ ವಿಧಾನ Kinesthetic Learning. Kinesthetic Learning ಅಂದರೆ ಅಂದರೆ ಏನು ಅನ್ನುವಂಥದ್ದು. ನಾವು ಹೆಚ್ಚಾನು ಹೆಚ್ಚು ವಿದ್ಯಾರ್ಥಿಗಳಿಗೆ ನಮ್ಮ ಬೋಧನೆಯನ್ನು ಮಾಡ್ತೇವೆ, ಅವರು ಕೇಳಿಸ್ಕೊಳ್ತಾರೆ. ಆದರೆ ಅವರ ಎಲ್ಲ ಇಂದ್ರಿಯಗಳು ಏನಿದ್ದಾವೆ, ಪಂಚೇಂದ್ರಿಯಗಳನ್ನು ಉದ್ದೀಪಿಸ್ತಕ್ಕಂಥ, ಪಂಚೇಂದ್ರಿಯಗಳನ್ನು ಉಪಯೋಗಿಸ್ಕೊಳ್ತಕ್ಕಂಥ ಬೋಧನಾ ಪದ್ಧತಿಯನ್ನು ಪರಿಚಯಿಸಿದ್ದೇ ಆದರೆ ಅದು ಹೆಚ್ಚು ಪರಿಣಾಮಕಾರಿಯಾಗುತ್ತೆ, ಕಲಿಕೆ ದೃಢಗೊಳ್ಳುತ್ತೆ ಅನ್ನುವಂಥದ್ದು. ಇದು ಇದನ್ನು ಮಾಡಲಿಕ್ಕೆ ಏನು ಅಂತ ಹೇಳಿದ್ರೆ, ಕೆಲವು ಮಕ್ಕಳಿಗೆ ಕೂತು ಓದಲಿಕ್ಕೆ ಹೆಚ್ಚು ಇಷ್ಟ ಇರಲ್ಲ. ಅವ್ರಿಗೆ ಚಲನೆಯಲ್ಲಿ ಮತ್ತು ಓಡಾಟದಲ್ಲಿ ಸ್ಪರ್ಶದ ಮೂಲಕ ಕಲಿಬೇಕು, ಅನುಭವವನ್ನು ಪಡೆಯೋದ್ರ ಮೂಲಕ ಕಲಿಬೇಕು ಅನ್ನುವಂಥ ಒಂದು ಉತ್ಸಾಹ ಇರುತ್ತೆ ಅವ್ರಿಗೆ. ನಾವು ಕೂತತ್ರನೇ ತರಗತಿಯಲ್ಲಿ ಬಹಳಷ್ಟು ವೇಳೆಯಲ್ಲಿ ಕೂರಿಸ್ಬಿಟ್ಟು ಅವ್ರಿಗೆ ನಾವು ನಮ್ಮ ಒಂದು ಏನು ಮಾತುಗಳ ಮೂಲಕ ನಾವು ಚರ್ಚೆಯನ್ನು, ವಿಚಾರವನ್ನು ದಾಟಿಸ್ತಕ್ಕಂಥ ಪ್ರಯತ್ನ ಎಷ್ಟೋ ಸಾರಿ ಫಲ ಕೊಡಲ್ಲ. ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಸ್ನಾಯು ಸಂವೇದಿ ಬೋಧನಾ ಪದ್ಧತಿ, Kinesthetic Learning, ಸ್ಪರ್ಶ ಮತ್ತು ಚಲನೆ ಇವುಗಳನ್ನು ಪರಿಣಾಮಕಾರಿಯಾಗಿ ಬಳಸ್ಕೊಳ್ತಕ್ಕಂಥದ್ದು. ಇದೊಂದು ರೀತಿಯಲ್ಲಿ ಅನುಭವಾತ್ಮಕವಾಗಿರ್ತಕ್ಕಂಥ ಕಲಿಕಾ ಪದ್ಧತಿ, ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ ಅಂತಲೇ ಹೇಳಬಹುದು. ಇಲ್ಲಿ ಏನು ಅಂತ ಹೇಳಿದ್ರೆ, ಮಕ್ಕಳಿಗೆ ಚಿಕ್ಕ ಮಕ್ಕಳಾದರೆ ಅಕ್ಷರಗಳನ್ನು ಕಲಿಸ್ತೀವಿ ಅಂತ ಹೇಳಿದ್ರೆ, ಹಿಂದಿನ ಇದರಲ್ಲಿ ಅಕ್ಷರಗಳನ್ನು ಮರಳಿನ ಮೇಲೆ ಮುಟ್ಟಿಸೋದ್ರ ಮೂಲಕ, ಅಂದರೆ ಮರಳಲ್ಲಿ ಮಗು ತಿದ್ದೋದ್ರ ಮೂಲಕ ಕಲಿಸ್ತಕ್ಕಂಥ ಪ್ರಯತ್ನ, ಅಥವಾ ಕೆಲವು ಸಾಮಗ್ರಿಗಳನ್ನು ಕೊಟ್ಟು ಕಲಿಸ್ತಕ್ಕಂಥ ಪ್ರಯತ್ನ, ಅಥವಾ ಉಬ್ಬಿರ್ತಕ್ಕಂಥ ಒಂದು ಏನೋ ಪ್ರದೇಶದಲ್ಲಿ ಮಕ್ಕಳಿಗೆ ಅಕ್ಷರಗಳನ್ನು ಪರಿಚಯಿಸ್ತಕ್ಕಂಥ ಪ್ರಯತ್ನ. ಅದೇ ಉನ್ನತ ತರಗತಿಗಳಾದರೆ ಉದಾಹರಣೆಗೆ ಚರಿತ್ರೆಯನ್ನು ನಾವು ಬೋಧಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ರಾಜರ ಆಳ್ವಿಕೆಯನ್ನು ನಾವು ಹಾಗೆ ಹೇಳೋದ್ರ ಬದಲಾಗಿ ಅವರಿಗೆ ಒಂದು ಅಭಿನಯವನ್ನು, ಒಂದು ಪಾತ್ರ ಅಭಿನಯವನ್ನು ಅಥವಾ ಒಂದು ನಾಟಕವನ್ನು ಮಾಡಿಸೋದರ ಮೂಲಕ ನಾವು ಆ ವಿಷಯವನ್ನು ಹೆಚ್ಚು ದಾಟಿಸಲಿಕ್ಕೆ ಪ್ರಯತ್ನಿಸಬಹುದು, ಪರಿಣಾಮಕಾರಿಯಾಗತ್ತೆ. ತರಗತಿಯ ಹೊರಗಡೆ ಕರ್ಕೊಂಬನ್ನಿ ಮಕ್ಕಳನ್ನು, ಫೀಲ್ಡ್ ಟ್ರಿಪ್ಸನ್ನು ಕರ್ಕೊಂಡೋಗಿ, ಕ್ಷೇತ್ರ ಭೇಟಿಯನ್ನು ಕರ್ಕೊಂಡು ಹೋಗ್ತಕ್ಕಂಥದ್ದು, ಪರಿಸರದಲ್ಲಿ ಅವರಿಗೆ ವಿವಿಧ ಅನುಭವಗಳನ್ನು ಉಂಟು ಮಾಡುವಂಥ ಪ್ರಯತ್ನ. ನಾವು ಏನಾದರೂ ಭೂಗೋಳವನ್ನು ಪಾಠ ಮಾಡ್ತಾಯಿದ್ರೆ ಗ್ಲೋಬನ್ನು ಪರಿಚಯಿಸ್ತಕ್ಕಂಥದ್ದು, ಗ್ಲೋಬನ್ನು ಮುಟ್ಟಿ ಯಾವ ದೇಶ ಎಲ್ಲಿ ಬರುತ್ತೆ, ಎಲ್ಲಿ ಯಾವ ರೀತಿಯಲ್ಲಿ ಆ ಒಂದು ಪ್ರದೇಶಗಳಿದ್ದಾವೆ ನಮ್ಮ ಒಂದು ಭೂಗೋಳದಲ್ಲಿ, ಭೂಮಿಯಲ್ಲಿ ಅನ್ನುವಂತಹ ಅರಿಯುವಂತಹ ಪ್ರಯತ್ನ. ಈ ರೀತಿಯಲ್ಲಿ ವಿವಿಧ ಒಂದು ಉದಾಹರಣೆಗೆ ಒಂದು ಹೈಡ್ ಆ್ಯಂಡ್ ಸೀಕ್ ಅನ್ನುವಂಥ ಆಟ ಏನಿದೆ ಅಂದರೆ ಕಣ್ಣು ಮುಚ್ಚಾಲೆ ಆಟ. ಮಕ್ಕಳಿಗೆ ಎಲ್ಲೋ ಒಂದು ಕಡೆಗೆ ಬಚ್ಚಿಟ್ಬಿಡುವಂಥದ್ದು, ಕೆಲವು ಅಕ್ಷರಗಳನ್ನು, ಕೆಲವು ಪದಗಳನ್ನು ಎಲ್ಲೋ ಒಂದು ಕಡೆಗೆ ಹುಡುಕು ಅಂತ ಹೇಳುವಂಥದ್ದು. ಆ ಮಕ್ಕಳು ಹೋಗಿ ಹುಡುಕ್ತಾರಲ್ಲಿ ಆಟ, ಅಲ್ಲಿ ಯಾವುದೋ ಒಂದು ಪದ ಸಿಕ್ಕತ್ತೆ, ಆ ಪದವನ್ನು ಪರಿಚಯಿಸ್ತಕ್ಕ, ಆ ಪದದ ಬಗ್ಗೆ ಮಗು ಮಾತನಾಡಬೇಕು, ವಿದ್ಯಾರ್ಥಿ ಮಾತನಾಡಬೇಕು. ಹೀಗೆ ವಿಜ್ಞಾನದಲ್ಲಿ ಹ್ಯಾಂಡ್ಸ್ ಆನ್ ಎಕ್ಸ್ಪೆರಿಮೆಂಟ್ಸ್, ಕೈಯನ್ನು ಮುಟ್ಟಿ ಅನೇಕ ಚಟುವಟಿಕೆಗಳನ್ನು ಮಾಡಿಸುವಂಥ ಪ್ರಯತ್ನ, ಇವುಗಳಿಂದ ಪ್ರಯೋಗಗಳನ್ನು ಮಾಡಿಸುವಂಥ ಪ್ರಯತ್ನ. ಅಂದರೆ ಸ್ಪರ್ಶ ಮತ್ತು ಚಲನೆ. ನಮ್ಮ ವಿದ್ಯಾರ್ಥಿಗಳು ತರಗತಿಗಳಲ್ಲಿ ಬಹಳಷ್ಟು ಒಂದು ನಿರಾಸಕ್ತಿಯಿಂದ ಕೂತಿರ್ತಾರೆ ಕೆಲವು ವಿದ್ಯಾರ್ಥಿಗಳು. ಆಗ ಅವರಿಗೆ ಏನು ಅಂತ ಹೇಳಿದ್ರೆ ಈ ಥರ ಅವರಿಗೆ ಮೂಮೆಂಟ್ ಬೇಕಾಗಿರುತ್ತೆ. ನೀವು ಅವರನ್ನು ಗಮನಿಸಿದರೆ ಮಾತನಾಡುವ ವೇಳೆಯಲ್ಲಿ ಹೆಚ್ಚು ಚಲನೆಯನ್ನು ಬಳಸ್ತಾರೆ, ಕೈಯನ್ನು ಕೈ ಕೈ ಮೂಮೆಂಟನ್ನು ಹೆಚ್ಚು ಮಾಡ್ತಾ ಇರ್ತಾರೆ. ಅವರಿಗೆ ಹೆಚ್ಚು ತಾಳ ಆಗ್ತಕ್ಕಂಥದ್ದು ಅವ್ರು ನೋಡಿದ್ರೆ ಗೊತ್ತಾಗುತ್ತೆ, ಅವರು ತುಡಿತಾ ಇರ್ತಾರೆ ಅವರು. ಅಂತಹವರನ್ನು ನಾವು ಇಂತಹ ಚಟುವಟಿಕೆಗಳ ಮೂಲಕ ದುಡಿಸ್ಕೊಂಡ್ರೆ, ಅವರಿಗೆ ಈ ಥರದ ಒಂದು ಚಾನಲನ್ನು ಕ್ರಿಯೇಟ್ ಮಾಡಿದ್ರೆ, ಅವರ ಸಹಜವಾಗಿರ್ತಕ್ಕಂಥ ಒಂದು ಸಾಮರ್ಥ್ಯಗಳೇನಿದ್ದಾವೆ ಹೊರಬರಲಿಕ್ಕೆ ಸಹಾಯಕ ಆಗುತ್ತೆ. ಆ ಮಗುವಿಗೆ ಡ್ರಾಮಾದಲ್ಲಿ ಇಂಟ್ರೆಸ್ಟ್ ಇರುತ್ತೆ, ಹಾಡಿನಲ್ಲಿ ಇಂಟ್ರೆಸ್ಟ್ ಇರುತ್ತೆ, ಯಕ್ಷಗಾನದಲ್ಲಿ ಆಸಕ್ತಿ ಇರಬಹುದು. ಅಂತಹ ಒಂದು ಇದರಲ್ಲಿ ನಮ್ಮ ಒಂದು ಬೋಧನಾ ವಿಷಯವನ್ನು ಅದಕ್ಕೆ ಸರಿ ಹೊಂದುವಂತೆ ನಾವು ಆಲೋಚಿಸ್ತಕ್ಕಂಥದ್ದು, ಯೋಜಿಸ್ತಕ್ಕಂಥದ್ದು, ಅದನ್ನು ಹೇಗೆ ಮಾಡಬೇಕು? ಶಿಕ್ಷಕರಿಗೆ ಇಲ್ಲಿ ಕರ್ತೃತ್ವ ಶಕ್ತಿ, ಕ್ರಿಯಾಶೀಲತೆ ಬಹಳ ಮುಖ್ಯ, ಸೃಜನಶೀಲತೆ ಬಹಳ ಮುಖ್ಯ. ನಾನು ಬೋಧಿಸ್ತಕ್ಕಂಥ ವಿಷಯವನ್ನು ಚಲನೆ ಮತ್ತು ಸ್ಪರ್ಶದಲ್ಲಿ ಯಾವ ರೀತಿಯಲ್ಲಿ ನಾನು ದಾಟಿಸ್ಬೋದು, ಯಾವ ರೀತಿಯ ಚಟುವಟಿಕೆಗಳನ್ನು ನಾನು ಆಯೋಜಿಸಬಹುದು, ಈ ರೀತಿಯಾಗಿರ್ತಕ್ಕಂಥ ಒಂದು ಚಿಂತನೆಯನ್ನು ನಾವು ಮಾಡಿದ್ದೇ ಆದಲ್ಲಿ ನಾವು ಮಕ್ಕಳಿಗೆ ಒಂದಷ್ಟು ಸ್ವಾರಸ್ಯವನ್ನು ಕೊಡಲಿಕ್ಕೆ ಸಾಧ್ಯ ಇದೆ, ಒಂದಷ್ಟು ಕುತೂಹಲವನ್ನು ಕೊಡಲಿಕ್ಕೆ ಸಾಧ್ಯ ಇದೆ, ಒಂದಷ್ಟು ಚಟುವಟಿಕೆಯನ್ನು ಕೊಡಲಿಕ್ಕೆ ಸಾಧ್ಯ ಇದೆ, ಒಂದಷ್ಟು ಆಸಕ್ತಿಯನ್ನು ಮೂಡಿಸ್ಲಿಕ್ಕೆ ಸಾಧ್ಯ ಇದೆ. ಇದರಿಂದ ಮಕ್ಕಳು ಖುಷಿಯಿಂದ ಕಲಿತಾರೆ ಮತ್ತು ಆ ನಮ್ಮ ಒಂದು ತರಗತಿಗಳು ಸಹ ನಾವು ಏನು ಬಹಳಷ್ಟು ಆಕರ್ಷಣೆಯಿಂದ ಕೂಡಿರ್ತವೆ, ಸಂತೋಷದಿಂದ ಕಲೀಲಿಕ್ಕೆ ಅವಕಾಶ ಆಗುತ್ತೆ. ನಾವು ಸಹ ಶಿಕ್ಷಕರಾಗಿ ಹೊಸ ಹೊಸ ಪ್ರಯತ್ನಗಳನ್ನು ಮಾಡುವುದರಿಂದ ಮಕ್ಕಳಲ್ಲಿ ಹೆಚ್ಚಿನ ಕಲಿಕೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಶಾಲೆಗಳು, ನಮ್ಮ ತರಗತಿಗಳು ಜೀವಂತಿಕೆಯಿಂದ ಪುಡಿತವೆ ಮತ್ತು ಒಂದು ರೀತಿಯಾಗಿರ್ತಕ್ಕಂಥ ಚೈತನ್ಯದಾಯಕವಾಗಿರ್ತಕ್ಕಂಥ ವಾತಾವರಣ ನಮ್ಮ ಶಾಲೆಯಲ್ಲಿ, ತರಗತಿಗಳಲ್ಲಿ ಮೂಡುತ್ತೆ. ಅದಕ್ಕೋಸ್ಕರವಾಗಿ ನಾವು ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಬೋಧನಾ ಪದ್ಧತಿಗಳನ್ನು ಬಳಸಬೇಕು. ತಾವು ಈ ಕೈನಸ್ಥೆಟಿಕ್ ಬೋಧನಾ ಪದ್ಧತಿಯನ್ನು, ಕಲಿಕಾ ಪದ್ಧತಿಯನ್ನು ಬಳಸ್ತೀರಾ ಅಂತ ಭಾವಿಸ್ತೇನೆ. ನಿಮ್ಮ ತರಗತಿಗೆ ಒಂದು ಚೈತನ್ಯವನ್ನು ತಂದು ಕೊಡ್ತೀರಾ ಅಂತ ನಾನು ಭಾವಿಸ್ತೇನೆ. Thank you so much. ನಮಸ್ತೆ.